Hi, hello, good morning. ಬೆಳಗಿನ ಶುಭೋದಯಗಳು ಎಲ್ಲರಿಗೂ. ಯಾರೆಲ್ಲ ಚಾನಲ್ಗೆ ಲೈವ್ ನೋಡ್ತಿದ್ದೀರಾ, ನಮ್ಮ ಊರು ನಮ್ಮ ಜನ ಚಾನಲ್ ಕಡೆಯಿಂದ ಮತ್ತು ನನ್ನ ಕಡೆಯಿಂದ ಪರವಾಗಿ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹ್ಯಾಪಿ ಶುಕ್ರವಾರ, ಹ್ಯಾಪಿ ಫ್ರೈಡೇ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲ ನನ್ನ ಕಡೆಯಿಂದ good morning. Thank you for like, thank you.
ನನ್ನ ಕಡೆಯಿಂದ ತುಂಬ ಸುಮಾರು ಜನ, 33 ಜನ ನೋಡ್ತಿದ್ದೀರಾ. ನನ್ನ ಕಡೆಯಿಂದ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಲೇಟ್ ಆಗೋಯ್ತು ಲೈವ್ ಮಾಡಿದ್ದಕ್ಕೆ, ಕಂಪ್ಲೇಂಟಿಗೆ ಹೋಗ್ಬಿಟ್ಟಿದೆ, ಹಂಗಾಗಿ ಲೈವ್ ಮಾಡೋಕ್ಕಾಗಲಿಲ್ಲ. ಏನು ಮಾಡ್ತಿದೀಯಪ್ಪ ಹೀರೋ ಪ್ರಮೋದ್? ಸುಮ್ಮನೆ ಕೂತಿದ್ದೆ ಸರ್. ಪ್ರಮೋದ್ ಅವರೇ, ನೀವು ಫಸ್ಟ್ ಟೈಮ್ ನಮ್ಮ ಲೈವಿಗೆ ಬಂದಿದ್ದೀರಾ. ನಮ್ಮ ಲೈವಿಗೆ ಸಬ್ಸ್ಕ್ರೈಬ್ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆ? ಮತ್ತು ಲೈಕ್ ಮಾಡಿ. ಸುಮ್ಮನೆ ನಿಂತು ಕಂಪ್ಲೇಂಟ್ ಆಯಿತು. ಇವತ್ತು ಕಂಪ್ಲೇಂಟ್ ಮಾಡಿದ್ದಕ್ಕೆ ಲೈವಿಗೆ ಬರೋಕ್ಕಾಗಲಿಲ್ಲ. ಡೈಲಿ 12 ಗಂಟೆಗೆ ಬರ್ತಿದ್ದೆ ಲೈವಿಗೆ, ಇವತ್ತು ಬರೋಕ್ಕಾಗಲಿಲ್ಲ. Sorry for the late coming. ನಮ್ಮ ರಂಜು ಮೇಡಮ್ ಅವರು ಮಲ್ಕೊಂಡವ್ರೆ ಅನಿಸುತ್ತೆ. ಪ್ರಮೋದ್ ಅವರೇ, ನಿಮ್ಮ ಊರು ಯಾವುದು? ಏನು ಓದ್ತಿದ್ದೀರಾ ಅಥವಾ ಕೆಲ್ಸಕ್ಕೆ ಹೋಗ್ತಿದ್ದೀರಾ? ಬಾಯಲ್ಲಿ ಏನೂ ಇಲ್ಲ, ಇವಾಗ ಊಟ ತಿಂದೆ, ಹಂಗಾಗಿ. ಏನಪ್ಪ ಅದು? ಏನೂ ಇಲ್ಲ, ಇವಾಗ ಊಟ ತಿಂದೆ, ನೀರು ಕುಡಿಯೋಕ್ಕಾಗಲಿಲ್ಲ, ಅದಕ್ಕೆ ನೀರು ಕುಡ್ದಲೇ ಇಲ್ಲಿ ಲೈವ್ ಮಾಡೋಕ್ಕೆ ಬಂದಿದ್ದೀನಿ ನಾನು. ನೀರು ಕುಡಿಯೋಕ್ಕೂ ಸಹ ದುಡ್ಡಿಲ್ಲ, ಏನು ಮಾಡೋಣ, ಎಲ್ಲ ಗ್ಯಾಚಾರ. ಅದೇನೋ ಅಂತಾರಲ್ಲ, ಗ್ಯಾಚಾರ ಗಾಂಡ್ ಮಾರಾತೋ ಕುದಾ ಕ್ಯಾ ಕರೆ ಅಂತ ಹೇಳಿ, ಹಂಗೆ ಅದು. ಕನ್ನಡದಲ್ಲಿ ಗಾದೆನೇ ಇದೆ, ಗಾದೆ ಅಲ್ಲ ಡೈಲಾಗ್. ಆಮೇಲೆ ಸ್ವಲ್ಪ ಆರಾಮಾಗಿ ಲೈವೇ ಮಾಡು, ಪ್ರೊಫೆಷ್ನಲ್ ಆಗಿ ಇರಿ. ಓಕೆ ಓಕೆ, ಏನು ಪ್ರೊಫೆಷ್ನಲ್ ಬ್ರೋ, ಎಲ್ಲರೂ ಕಾಮಿಡಿ ಪೀಸ್ ಥರ ನೋಡ್ತಾರೆ. ಪ್ರೊಫೆಷ್ನಲ್ ಏನಕ್ಕಿರಬೇಕು ಅಂತ ನಾನು. ಸರ್, ಇವಾಗ ಪ್ರೊಫೆಷ್ನಲ್ ಇದ್ರೂ ಗೌರವ ಕೊಡ್ತಾರೆ, ಮತ್ತು ಸಾಮಾನ್ಯದಲ್ಲಿ ಸಾಮಾನ್ಯ ಇದ್ರೂ ಗೌರವ ಕೊಡ್ತಾರೆ. ಹಂಗಂತ ನಾವು ನಮ್ಮ ಸ್ಟೈಲ್ ಚೇಂಜ್ ಮಾಡೋಂಗಿಲ್ವಲ್ಲ. ಪ್ರಮೋದ್ ಅವ್ರದ್ದು ಊರು ಹೇಳಿಲ್ಲ, ಏನು ಕೆಲಸ ಮಾಡೋದು, ಏನು ಓದ್ತಿದ್ದೀರಾ? ನನ್ನ ಪ್ರಕಾರ ನೀವು ITI ಓದ್ತಿದ್ದೀರಾ ಅನ್ಸುತ್ತೆ ನನ್ನ ಪ್ರಕಾರ.
ಇವತ್ತು ಫುಲ್ ಲೇಟ್ ಆಗಿಬಿಟ್ಟಿದೆ. ಒಂದು 20 ನಿಮಿಷ ಮಾಡ್ತೀನಿ ಲೈವು, ಅದಾದಮೇಲೆ ಲೈವ್ ಎಂಡ್ ಮಾಡಿಬಿಡ್ತೀನಿ. ಜಲ್ದಿ ಹೋಗಿ ನಾನು ಮಲ್ಕೋಬೇಕು ಕಣ್ರೀ. ಪಾಪ ನಮ್ಮ ವ್ಯೂವರ್ಸ್ ಅವರು ಕಾದು ಕಾದರೂ ಇಟ್ಟರು ಅನ್ಸುತ್ತೆ ಮೋಸ್ಟ್ಲಿ. 12 ಗಂಟೆಗೆ ಕರೆಕ್ಟಾಗಿ ಲೈವ್ ಮಾಡಿಬಿಡ್ಬೇಕು ನಾನು. ಇವತ್ತೊಂದು ಸ್ವಲ್ಪ ಲೇಟ್ ಆಗೋಯ್ತು. ಏನು ಮಾಡ್ತೀರಾ, ನನಗೂ ನಿದ್ದೆ ಬರೀತಿದೆ. ನಿದ್ದೆ ಫುಲ್ಲು, ನಿದ್ದೆ ದೇವತೆ ಕರೀತಾವಳೆ ನನಗೂ, ಬಾರಪ್ಪ ಜಲ್ದಿ, ಬಾರಪ್ಪ ಜಲ್ದಿ ಅಂತ. ಮತ್ತು ನಮ್ಮ ಲೈವ್ ಯಾರೆಲ್ಲ ನೋಡ್ತೀರಾ, ಲೈವಿಗೆ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಪ್ರಮೋದ್ ಅವರೇ, ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ? ಪ್ಲೀಸ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಲೈವ್ ಯಾರೆಲ್ಲ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. सब्सक्राइब कर लो मेरे चैनल को, जो कोई भी मेरे चैनल पे देख रहा है live, वो सभी मेरे चैनल पे जाके सब्सक्राइब कर लो। कोई फोर्सफुली नहीं है, जस्ट एक नोटिफिकेशन के वास्ते टच. ಮತ್ತೇನು ಸಮಾಚಾರ ನಮ್ಮ ಪ್ರಮೋದ್ ಅವರಿಗೆ? ಇವತ್ತು ಮನೆಯಲ್ಲಿ ಫುಲ್ಲು ಕೆಲಸ, ಮನೆಯೆಲ್ಲ ಕ್ಲೀನ್ ಮಾಡಿ ಪೈಂಟ್ ಹೊಡೆದು, ಪೈಂಟೆಲ್ಲ ಹೊಡೆದು ಗುರು ಮನೆಗೆ. ಹಂಗಾಗಿ ಫುಲ್ಲು ಕೆಲಸ ಇವತ್ತು. ಇಲ್ಲೂ ಬಂದರೆ ಇಲ್ಲಿ ಕೆಲಸ, ಇಲ್ಲಿ ತಪ್ಪಂಗಿಲ್ಲ, ಕಾಯಂ ಇದು ಈ ಕೆಲಸ. ಹಂಗಾಗಿ ಫುಲ್ಲು ಸತ್ಯಣ ಆಗ್ಬಿಟ್ಟಿದ್ವಿ. ಎಲ್ಲೋದ್ರಿ ಪ್ರಮೋದ್ ಅವರೇ? ಪ್ರೊಫೆಷ್ನಲ್ ಆಗಿರಿ ಅಂತ ಹೇಳಿ ಹೋಗ್ಬಿಟ್ರಾ? 5 ಜನ ನೋಡ್ತಿದ್ದೀರಾ, 5 ಜನದಲ್ಲಿ ಯಾರಾದರೂ ಒಬ್ಬರು ಸಬ್ಸ್ಕ್ರೈಬ್ ಮಾಡಿದ್ರು ನನಗೆ ಆಗುತ್ತೆ. ಯಾರಾದರೂ ಒಬ್ಬರು ಕಮೆಂಟ್ಸ್ ಮಾಡಿ. 3 ಜನ ನೋಡ್ತಿದ್ದೀರಾ ನನ್ನ ಲೈವಿಗೆ, ಕಮೆಂಟ್ಸ್ ಮಾಡಿ, ಜಲ್ದಿ ಲೈಕ್ ಮಾಡಿ. ಒಂದು ಲೈಕಿಂದ ಏನೂ ಆಗಲ್ಲ, ಒಂದು ಸಬ್ಸ್ಕ್ರೈಬಿಂದ ಏನೂ ಆಗಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. 4 ಜನ ನೋಡ್ತಿದ್ದೀರಾ ನನ್ನ ಚಾನಲ್ಗೆ, ಯಾರ್ಯಾರು ನೋಡ್ತಿದ್ದೀರಾ ಅವರು ನನ್ನ ಚಾನಲ್ಗೆ ಲೈವು ನೋಡ್ಬೋದು ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾರೆಲ್ಲ ಕಮೆಂಟ್ಸ್ ಮಾಡಿಲ್ಲ ಅವರೆಲ್ಲ ಕಮೆಂಟ್ಸ್ ಮಾಡಿ ಪ್ಲೀಸ್. ಯಾರೆಲ್ಲ ಹೈಡ್ ಆಗಿದ್ದೀರಾ ಹೈಡ್ ಆಗಿಬಿಡಿ. ಓಕೆ, ನಾನೇನಾದರೂ ಮಾತಾಡಿಸ್ತಿಲ್ವಾ ಹೈಡ್ ಆಗಲಿಕ್ಕೆ? ಹೈಡ್ ಆಗಲಿಕ್ಕೆ ಕಾರಣ ಏನು ಗೊತ್ತಾ? ನಾವೇನು ಮಾತಾಡಿಸ್ಲಿಲ್ಲ ಅಂದರೆ, ಅದಾದಮೇಲೆ ನಾವೇನು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ, ಅದಾದಮೇಲೆ ನಮಗೆ ನಾವು ಬೇರೆಯವ್ರ ಕಮೆಂಟ್ಸು ಹೇಳಲಿಲ್ಲ ಅಂದರೆ ಹೈಡ್ ಆ ಥರ ಆಗೋದು. ನಾನೆಲ್ಲ ಹೇಳ್ತಿದ್ದೀನಲ್ಲ, ನೀವು ಬನ್ನಿ ಲೈವಿಗೆ, ಲೈವಿಗೆ ಬನ್ನಿ. ಅವಾಗ ಇನ್ನೇನು 10 ನಿಮಿಷ ಆಯಿತು. ಓಕೆ, ಬಾಯ್ ಬಾಯ್ ಎಲ್ಲರಿಗೂ. ಬಾಯ್ ಅಂತ ಕಮೆಂಟ್ಸ್ ಹಾಕ್ಬಿಡಿ ಎಲ್ಲರೂ. ಹೋಗ್ತೀನಿ.